ನಮಸ್ಕಾರ. ಒಂದೇ ತರಹದ ಎರಡು ಡೇಂಜರಸ್ ಸ್ಕ್ಯಾಮ್ಸ್ಗಳು ವಾಟ್ಸಪ್ ನಲ್ಲಿ ನಡೀತಾ ಇದೆ. ಈ ಒಂದು ಸ್ಕ್ಯಾಮಿಗೆ ನಾವೇನಾದ್ರೂ ಬಲಿಯಾದ್ರೆ ನಮ್ಮ ಬ್ಯಾಂಕ್ ಅಕೌಂಟ್ ಖಾಲಿ ಆಗುದ್ರ ಜೊತೆಯಲ್ಲಿ ನಮ್ಮ ಜೀವನವು ನರಕವಾಗ್ತದೆ. ಅದರಿಂದಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಸಾಕಷ್ಟು ಜನರಿಗೆ ವಾಟ್ಸಪ್ ನಲ್ಲಿ ಎರಡು ತರಹದ ಮೆಸೇಜ್ ಬರ್ತಾ ಇದೆ. ನಂಬರ್ 1, ನಿಮ್ಮ ಬ್ಯಾಂಕ್ ಅಕೌಂಟ್ ನ KYC ಇದೆ, ಈ ಫೈಲ್ ನಿಮ್ಮದ ಅಂತೇಳಿ ವೆರಿಫೈ ಮಾಡಿ ಅಂತೇಳಿ ಒಂದು ಫೈಲ್ ಕಳಿಸ್ತಾರೆ. ನಂಬರ್ 2, ನನ್ನ ಮದುವೆ ಇದೆ, ಅದರಿಂದಾಗಿ ನೀವೆಲ್ಲರೂ ಬರಬೇಕು, ಕೆಳಗಡೆ ಇನ್ವಿಟೇಷನ್ ಅನ್ನು ಅಟ್ಯಾಚ್ ಮಾಡಿದ್ದೇನೆ, ಓಪನ್ ಮಾಡಿ ಅಂತೇಳಿ ಹೇಳ್ತಾರೆ. ಈ ಎರಡು ಫೈಲ್ಗಳನ್ನು ನೀವು ಗಮನ ಇಟ್ಟು ನೋಡಿದ್ರೆ ಎರಡರ ಕೆಳಗಡೆ ಕೂಡ APK ಅಂತೇಳಿ ಇದೆ. ಈ APK ಫೈಲ್ಗಳನ್ನು ನಾವು ಡೌನ್ಲೋಡ್ ಮಾಡ್ಕೊಂಡ್ರೆ ಆಟೋಮೆಟಿಕಲಿ ನಮ್ಮ ಮೊಬೈಲ್ ಸಂಪೂರ್ಣವಾಗಿ ಹ್ಯಾಕ್ ಆಗ್ತದೆ. ನಮ್ಗೆ ಬರ್ಬೇಕಾದಂತ OTP ಗಳೆಲ್ಲದು ಹ್ಯಾಕರ್ನ ಕೈಗೆ ಸೇರ್ತದೆ. ನಾನಾ ರೀತಿಯ ಫ್ರಾಡ್ ಗಳಾಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಂಡ್ ಈ ಫೈಲ್ ಡೌನ್ಲೋಡ್ ಆದ ತಕ್ಷಣ ನಿಮ್ಮ ವಾಟ್ಸ್ಆಪ್ ನಿಂದ ನಿಮ್ಮ ಎಲ್ಲಾ ಕಾಂಟ್ಯಾಕ್ಟ್ಸ್ ಗಳಿಗೆ ಕೂಡ ಇದೇ ರೀತಿಯ APK file forward ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಯಾರೆಲ್ಲ ಡೌನ್ಲೋಡ್ ಮಾಡ್ತಾರಾ ಅವರ ಮೊಬೈಲ್ ಕೂಡ ಹ್ಯಾಕ್ ಆಗ್ತದೆ. ಅದರಿಂದ ಇಂಥ ಫೈಲ್ ನಿಮ್ಗೆ ಬಂದ್ರೆ ಯಾವುದೇ ಕಾರಣಕ್ಕೂ ಡೌನ್ಲೋಡ್ ಮಾಡ್ಲಿಕ್ಕೆ ಹೋಗಬೇಡಿ. ಆದ್ರೆ ಈ ವಿಡಿಯೋವನ್ನು ಮಾತ್ರ ನಿಮ್ಮ ಎಲ್ಲ ಗ್ರೂಪ್ಸ್ ಮತ್ತೆ ಕಾಂಟ್ಯಾಕ್ಟ್ ಗಳಿಗೆ ಶೇರ್ ಮಾಡಿ. ಅಂಡ್ ಇಂಥ ಹೆಚ್ಚಿನ ಅವೇರ್ನೆಸ್ ವಿಡಿಯೋಗಳಿಗಾಗಿ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ನಲ್ಲಿ Karthik S kateel ಅಂತೇಳಿ ಟೈಪ್ ಮಾಡಿ. ಧನ್ಯವಾದಗಳು.